ಹಾಯ್, ಹಲೋ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತಿನ ಇನ್ಫಾರ್ಮೇಷನ್ ಬಂದು, ಕಾರು ಯಾರು ಸೆಕೆಂಡ್ ಹ್ಯಾಂಡ್ಸ್ ಕಾರ್ ತೊಗೋತಿದ್ರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಅವ್ರಿಗೆ ಮೋಸ ಹೋಗೋದನ್ನ ತಡಿಬೋದು. ಯಾಕೆ, ಯಾವ ರೀತಿ ಅಂತ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ನೀವೇನಾದರೂ ಸೆಕೆಂಡ್ ಹ್ಯಾಂಡ್ಸ್ ಕಾರ್ ತೊಗೋಬೇಕು ಅಂತಿದ್ರೆ ಈ ಥರ ಪಾಯಿಂಟ್ಗಳನ್ನ ಚೆಕ್ ಮಾಡ್ಕೊಂಡು ತೊಗೊಳ್ಳಿ. ಈಗಿನ ಇದರಲ್ಲಿ ಏನಾಗಿದೆ, ತುಂಬ ಮೋಸಗಳು ನಡೀತಾ ಇದೆ, ಮೋಸ ಮಾಡೋರು ಇದ್ದಾರೆ. ನಾವು ಯಾವಾಗ ಮೋಸ ಹೋಗಿರ್ತೀವಿ ಅವಾಗ ಮೋಸ ಮಾಡೋರು ಜಾಸ್ತಿ ಇದ್ದೇ ಇರ್ತಾರೆ. ಸೊ ಅವ್ರಿಗೆಲ್ಲ ಒಂದು, ಯಾರು ತಗೋಬೇಕು ಅಂತಿದ್ರೆ ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಷನ್ ಒಂದು ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಯಾಕೆಂತಂದರೆ ಒಂದು ಕಾರ್ ತಗೊಳ್ಳೋದು, ಒಬ್ಬ ಯಾರೇ ಆಗಲಿ ಕಾರ್ ತಗೋಬೇಕು, ನಮ್ಮ ಫ್ಯಾಮಿಲಿನ ಕರ್ಸ್ಕೊಳ್ಬೇಕು, ತುಂಬ ಆಸೆ ಇರುತ್ತೆ. ಸೆಕೆಂಡ್ ಹ್ಯಾಂಡ್ಸ್ ಕಾರ್ ತಗೋಬೇಕಾದ್ರೆ ಈ ಪಾಯಿಂಟ್ಗಳನ್ನ ಚೆಕ್ ಮಾಡಿಕೊಂಡು ನೀವು ಕಾರ್ನ ತಗೋಬೇಕಾಗುತ್ತೆ. ಅದು ಯಾವ ಪಾಯಿಂಟ್ಗಳಂತಂದರೆ, ಒಂದು ಮೊದಲನೇದಾಗಿ ನೀವು ಯಾವುದೇ ಸೆಕೆಂಡ್ ಹ್ಯಾಂಡ್ ಡೀಲರ್ಸ್ಗೆ ಹೋದರೆ ಅವ್ರ ಮಾತಿಗೆ ನೀವು ಬೆರಗಾಗಬೇಡಿ. ಫಸ್ಟು ಕಾರ್ನ ಎಲ್ಲ ಡೀಟೇಲ್ ಆಗಿ ಯಾರು ಗೊತ್ತಿರ್ತಾರೆ, ಎಕ್ಸ್ಪರ್ಟ್ಗಳಿದ್ದಾರೆ, ಅವ್ರಿಗೆ ನೀವು 1-2 ಸಾವಿರ ಕೊಡ್ತೀನಿ ಅಂತ ನೀವು ಹೆಂಗಿದ್ರು 5 ಲಕ್ಷ 3 ಲಕ್ಷ ಖರ್ಚು ಮಾಡ್ತೀರಾ. ಅದಕ್ಕೆ 1-2 ಸಾವಿರ ಯಾರಿಗಾದ್ರೂ ಕೊಡಿ, ಇಲ್ಲ ನಿಮ್ಗೆ ಗೊತ್ತಿರೋರು ಯಾರಿದ್ದಾರೆ ಫ್ರೆಂಡ್ಸ್ ಇದ್ರೆ ಅವ್ರನ್ನ ಕರ್ಕೊಂಡೋಗಿ ಒಂದ್ಸಲಿ ಆ ಕಾರ್ನ ಸರ್ಚ್ ಮಾಡಿ, ಎಲ್ಲ ಕಡೆ ನೋಡಿ, ಆಕ್ಸಿಡೆಂಟ್ ಬೇಕಲ್ಲ ಇಲ್ಲ, ಎಷ್ಟು ವರ್ಷ ಇನ್ಶೂರೆನ್ಸ್ ನಿಮಗೆ ಕವರ್ ಆಗುತ್ತೆ. ಯಾಕೆಂದರೆ ಒಂದು ಇನ್ಶೂರೆನ್ಸ್ ತಗೋಬೇಕು ಅಂದರೆ ಮಿನಿಮಮ್ ಅಂದರು 18,000ದಿಂದ 20,000ದಿಂದ ಯಾವುದೇ ಇನ್ಶೂರೆನ್ಸ್ ಬರಲ್ಲ ನಿಮಗೆ. ಅವ್ರು ಹೇಳ್ತಾರೆ, ಬಟ್ ನೀವು ಅವ್ರು ಏನು ಮಾಡ್ತೀವಿ, ನಾವು ತಗೊಳ್ಳೋ ಇದರಲ್ಲಿ ಇರ್ತೀವಿ, ಯಾಕೆಂದರೆ ನಾವು ಉತ್ಸಾಹದಲ್ಲಿ ಇರ್ತೀವಿ. ಅದರಿಂದ ಏನಾಗುತ್ತೆ, ಅವ್ರು ಮೋಸ ಹೋಗೋದು ಗ್ಯಾರಂಟಿ ಇದ್ದೇ ಇರುತ್ತೆ. ಯಾಕಂದರೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಜನ ಈ ಥರ ಮೋಸ ಹೋಗಿದ್ದಾರೆ. ನನಗೂ ಮೋಸ ಮಾಡೋ ರೀತಿ ಮಾಡಿದರು, ಬಟ್ ನಾನು ತುಂಬ ಕೇರ್ಫುಲ್ಲಾಗಿ ಗಾಡಿ ತೊಗೊಂಡೆ. ನಿಮಗೆ ಈ ಥರ ವಿಷಯಗಳಲ್ಲಿ ಕಾರ್ ತೊಗೋಬೇಕಾದ್ರೆ ಈ ಪಾಯಿಂಟ್ಗಳನ್ನ ಚೆಕ್ ಮಾಡಿಕೊಂಡು ನೀವು ತೊಗೊಳ್ಳಿ. ಅದರಲ್ಲಿ ನೀವು ಮೊದಲೇ ಹೇಳ್ದಾಗೆ ಯಾರಾದರೂ ಎಕ್ಸ್ಪರ್ಟ್ ಇದ್ರೆ ಅವ್ರನ್ನ ಕರ್ಕೊಂಡೋಗಿ ಕಾರ್ನ ಎಲ್ಲ ರೀತಿಯ ಇನ್ಸ್ಪೆಕ್ಷನ್ ಮಾಡಿಸಿ. ಇನ್ಸ್ಪೆಕ್ಷನ್ ಮಾಡಾದ್ಮೇಲೆ ನೀವೇನು ಮಾಡಿ ಅಂದರೆ ಶೋರೂಮ್ ತೊಗೊಂಡೋಗಿ, ಶೋರೂಮಲ್ಲಿ ಹೋಗಿ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿಸಿ. ಆಮೇಲೆ ಏನಾದರೂ ಆಕ್ಸಿಡೆಂಟ್ ಆಗಿದೆಯಾ, ಮೇಜರ್ ಪಾರ್ಟ್ಸ್ ಏನಾದರೂ ಚೇಂಜ್ ಆಗಿದೆಯಾ, ಎಲ್ಲ ಹಿಸ್ಟ್ರಿ ಅದ್ರಲ್ಲಿ ಸಿಗುತ್ತೆ. ಯಾವಾಗ ಸರ್ವಿಸ್ ಮಾಡಿಸಿದ್ರು, ಏನಾದರೂ ಪ್ರಾಬ್ಲಮ್ ಇದೆಯಾ ನೋಡಿ, ಟೈರ್ ಎಷ್ಟಿದೆ ನೋಡಿ, ಎಷ್ಟು ಪರ್ಸೆಂಟ್ ಇದೆ ನೋಡಿ. ಯಾಕೆಂತಂದರೆ ನೀವು ಟೈರ್ಗೆ ನೀವು ತೊಗೋಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವು ಯಾವ್ದು ಒಂದು ಟೈರ್ ಹೋಗಿದೆ ಅಂತಂದರೆ, ಇಲ್ಲ ಒಂದು ಸ್ಪೇರ್ ಇದೆಯಾ ಟೈರ್ ಚೆಕ್ ಮಾಡ್ಕೊಳ್ಳಿ. ಸ್ಪೇರ್ ಕೊಟ್ಟೆ ಕೊಟ್ಟಿರ್ತಾರೆ, ಸ್ಪೇರ್ ಟೈರ್ ಚೆನ್ನಾಗಿದೆ ಅಂತ ನೋಡಿ. ಇನ್ನು 4 ಟೈರು ಆ ಬಟನ್ ಎಷ್ಟಿದೆ, ಆ ಬಟನ್ದು ವಿಡಿಯೋ ಬೇಕಾದ್ರೆ ಮಾಡ್ತೀನಿ, ನೀವು ಬೇಕಾದ್ರೆ ಸರ್ಚ್ ಮಾಡಿ. ಟೈರ್ ಲೆಂತ್, ಟೈರ್ದು ವಿಡ್ತು ಏನು, ಎಷ್ಟು ಎಷ್ಟು ಇನ್ನೂ ಎಷ್ಟು ಕಿಲೋಮೀಟರ್ ಗಂಟ ಓಡಿಸ್ಬೋದು ಅಂತ ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ. ಅಲ್ಲೊಂದು ಥ್ರೆಡ್ ಇದೆ, ಆ ಥ್ರೆಡ್ಗಿಂತ ನಿಮ್ಗೆ ಕೆಳಗಡೆ ಬರ್ತಿ, ಆ ಥ್ರೆಡ್ಗೆ ಈಕ್ವಲ್ ಆಗಿದೆ ಅಂತಂದರೆ ನೀವು ನೆಕ್ಸ್ಟು ಅದನ್ನು ಸರ್ವಿಸ್ ಅದು ಚೇಂಜ್ ಮಾಡಿಸ್ಲೇಬೇಕಾಗುತ್ತೆ ಟೈರ್ನ. ಮಿನಿಮಮ್ ಅಂದರೂ ನಾನು ಒಂದು 4 ಟೈರ್ ಚೇಂಜ್ ಮಾಡಿಸಿದೆ, ಆ 4 ಟೈರ್ಗೆ ಮಿನಿಮಮ್ ಅಂದರೆ 30,000 ಆಗುತ್ತೆ. ಸೊ ಈ ಥರ ಎಲ್ಲ ನಿಮಗೆ ಆಲ್ರೆಡಿ ನೀವು ಕಾರ್ನ ಕಡಿಮೆ ದುಡ್ಡಿಗೆ ತೊಗೊಂಡಿರ್ತೀರ, ಅಮೌಂಟ್ ಕೊಟ್ಟು ತೊಗೊಂಡಿರ್ತಾರೆ. ಬಟ್ ಅದ್ರ ಜೊತೆಗೆ ಇದನ್ನು ನೀವು ಕೆಲಸ ಅಂತಂದರೆ ಇದನ್ನು ಖರ್ಚು ಮಾಡಬೇಕು ಅಂದರೆ ತುಂಬ ಇದಾಗುತ್ತೆ. ಅದರಿಂದ ಸೊ ಯಾಕೆಂತಂದರೆ ಈಗಿನ ಒಂದು ಮಾಫಿಯಾದಲ್ಲಿ, ಕಾರ್ ಮಾಫಿಯಾದಲ್ಲಿ ಏನಾಗಿದೆ ಅಂತಂದರೆ ತುಂಬ ಜನ ಮೋಸ ಮಾಡೋಕ್ಕೆ ನೋಡ್ತಾರೆ. ಯಾಕೆಂದರೆ ಅವ್ರು ಲಾಭ ನೋಡ್ತಾರೆ. ನೀವು ತಗೋತೀರಾ ಅಂತ ಗೊತ್ತು ಗೊತ್ತು ಅವ್ರು ತೋರಿಸ್ತಾರೆ. ಈಗ ಏನಾಗಿದೆ ಅಂತಂದರೆ ಕಾರ್ನ ಇದರಲ್ಲಿ ಚೆನ್ನಾಗಿ ಕಾಣಬೇಕು ಅಂತ ಏನು ಮಾಡ್ತಾರೆ, ವಾಶ್ ಮಾಡಿಸಿ, ಪೇಂಟ್ ಮಾಡಿಸಿ, ವಾಶ್ ಮಾಡಿಸಿ ಸರ್ವಿಸ್ ಮಾಡ್ತಿರೋ ಥರ ಹೊಸ ಕಾರ್ ಥರ ಕಾಣೋ ಥರ ಮಾಡ್ತಾರೆ. ಆ ಪೇಂಟ್ನು ಚೆನ್ನಾಗಿ ಮಾಡಿರಲ್ಲ. ಯಾಕೆಂತಂದರೆ ಒಂದು ವರ್ಷ ಆದಮೇಲೆ ಆ ಪೇಂಟ್ ಎಲ್ಲ ಮೇಲ್ಗಡೆ ಬರುತ್ತೆ. ಯಾಕೆಂದರೆ ಅದು ಕರೆಕ್ಟಾಗಿ ಅವರು ಪೇಂಟ್ ಮಾಡಿಸಿರಲ್ಲ, ಅಷ್ಟು ಟೈಮ್ ಇರಲ್ಲ. ಅವ್ರೇನು ಮಾಡ್ತಾರೆ, ಕಡಿಮೆ ಖರ್ಚಿಗೆ 3,000ಕ್ಕೆ ಮಾಡ್ಕೊಡ್ತಾರೆ, 4,000ಕ್ಕೆ ಮಾಡ್ತಾರೆ. ಮೇಲ್ಗಡೆ ಪೇಂಟ್ ಮಾಡಿಸಿ ಸ್ಕ್ರಾಚ್ ಎಲ್ಲ ಕಾಣದೇ ಇರೋದು ನಿಮಗೆ ಕೊಟ್ಬಿಡ್ತಾರೆ. ಆಗ ನೀವು ಮೋಸ ಆಗೋ ತುಂಬ ಚಾನ್ಸಸ್ ಇರುತ್ತೆ. ಇದ್ರೆ ಅದು ಹೊಸ ಕಾರ್ ಥರ ಇದೆ, ನೀವು ತಗೋಬೇಕು ಅಂತಿದ್ರೆ ಸೆಕೆಂಡ್ ಓನರ್ ಇದೆಯಾ ನೋಡ್ಕೊಳ್ಳಿ. ಫಸ್ಟ್ ಓನರ್ ಆದರೆ ಅವ್ರು ಇರ್ತಾರೆ, ನೀವು ಸೆಕೆಂಡ್ ತಗೋಬೇಕಂದ್ರೆ ನೀವೇ ಸೆಕೆಂಡ್ ಓನರ್ ಆಗಿರ್ತೀರ. ಸೆಕೆಂಡ್ ಅವರು ನೀವೇ ಸೆಕೆಂಡ್ ಓನರ್ ಆಗಿರಬೇಕು. ಆ ಥರ ಕಾರ್ಗಳನ್ನ ತಗೊಳ್ಳಿ. ಟೈರ್ದು ನಿಮಗೆ ಎಷ್ಟು ಲೈಫ್ ಇದೆ ನೋಡ್ಕೊಳ್ಳಿ. ಆಮೇಲೆ ಈಗಿನ ಇದರಲ್ಲಿ ಕಾರ್ ತಗೋಬೇಕಾದ್ರೆ ಮೀಟರ್ ಟ್ಯಾಂಪರಿಂಗ್ ತುಂಬ ನಡೀತಾ ಇದೆ. ಈಗಿನ ರೀಸೆಂಟ್ ಇದರಲ್ಲಿ ಆನ್ಲೈನ್ ಮಾರ್ಕೆಟ್ಗಳಿಗೂ ತುಂಬ ಮೀಟರ್ ಟ್ಯಾಂಪರಿಂಗ್ ನಡೀತಾ ಇದೆ. ಅವ್ರು ತೋರಿಸೋದೇ ಒಂದು, ನಾವು ಅಲ್ಲಿ ಮೀಟರ್ ಆಗಿರೋದೇ ಒಂದು. ಬಟ್ ನೀವು ಅದನ್ನು ನಂಬೇಡಿ. ನೀವು ಒಂದು ಸರ್ವಿಸ್ ಸೆಂಟ್ರಿಗೆ, ಹತ್ತಿರದ ಸರ್ವಿಸ್ ಸೆಂಟ್ರ್ ಯಾವುದಿರುತ್ತೆ ಅಲ್ಲಿ ಹೋಗಿ ನೀವು ಒಂದು 2,000 ಖರ್ಚು ಮಾಡಿದ್ರೆ ಅವರ ಸರ್ವಿಸ್ ಹಿಸ್ಟ್ರಿ ಆಗಲಿ ಏನಾಗಿದೆ ಏನಾಗಿದೆ ಅಂತ ಅಲ್ಲೇ ಚೆಕ್ ಮಾಡ್ತಾರೆ. ಸೂಪರ್ವೈಸರ್ ಇರ್ತಾರೆ ಅಲ್ಲಿ, ಅವ್ರು ಬೇಕಾದ್ರೆ ನಿಮಗೆ ಗೊತ್ತಿರೋದೇ ಇನ್ನೂ ಒಳ್ಳೆಯದೇ. ಅವರೇ ಹೇಳ್ಬಿಡ್ತಾರೆ ಪಿಲ್ಲರ್ ಚೆನ್ನಾಗಿದೆಯಾ, A pillar, B pillar, fender ಎಲ್ಲ ಚೆನ್ನಾಗಿದೆಯಾ, ಇಂಜಿನ್ ಚೆನ್ನಾಗಿದೆಯಾ, ಬ್ಯಾಟ್ರಿ ಎಷ್ಟು ದಿನ ಬರುತ್ತೆ. ಏನು ನೋಡಿ, ಬ್ಯಾಟ್ರಿ ನೀವು ಚೆಕ್ ಮಾಡಬೇಕು ಅಂತಂದರೆ ಬ್ಯಾಟ್ರಿದು ಎಷ್ಟು ಲೈಫ್ ಆಗಿದೆ ಅಲ್ಲೇ ಸ್ಟಿಕ್ಕರ್ ಹಾಕಿರ್ತಾನೆ, ಎಷ್ಟು ಆಗಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ತೊಗೊಳ್ಳಿ. ಅದು ನಿಮಗೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಯಾಕೆಂತಂದರೆ ನೀವು ಕಾರ್ ತೊಗೊಂಡಿದ್ದೀರ ಅಂತಂದರೆ ಬ್ಯಾಟ್ರಿ ಆಲ್ಮೋಸ್ಟ್ ವೀಕ್ ಆಗಿರುತ್ತೆ. ಬ್ಯಾಟ್ರಿನ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಯಾವಾಗ ಹಾಕ್ಸಿದ್ದಾರೆ, ಯಾವಾಗ ಎಕ್ಸ್ಪೈರಿ ಡೇಟ್ ಇದೆ ಅಂತ ಚೆಕ್ ಮಾಡಿಕೊಂಡು ನೀವು ತಗೋಬೇಕಾಗತ್ತೆ. ಇನ್ನೊಂದು ಏನು ಅಂತಂದರೆ ಈಗಿನ ಇದರಲ್ಲಿ ನೀವು ಅದಲ್ದೇ ಏನಾದರೂ ಇಲ್ಲ ಪಿಲ್ಲ ಕಾರ್ ಒಳಗಡೆ ಇಂಟೀರಿಯರಲ್ಲಿ ಏನಾದರೂ ಡ್ಯಾಮೇಜ್ ಇದೆಯಾ, AC damage ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಈಗಿನ ಇದರಲ್ಲಿ ತುಂಬ ನಡೀತಾ ಇದೆ. ಯಾಕೆ ಸುಮಾರು ನಮ್ಮ ಫ್ರೆಂಡ್ಸೇ ತೊಗೊಂಡಿದ್ದಾರೆ, ಅವರು ಮೋಸ ಹೋಗಿದ್ದಾರೆ ಅಂತ ಅನ್ನೋದಕ್ಕಿಂತ ಮೋಸ ಮಾಡಿದ್ದಾರೆ. ಯಾಕೆಂದರೆ ಅವ್ರು ಹೊಸ ಇದರಲ್ಲಿ ತೊಗೋಬೇಕು ಅಂತ ಏನೋ ಒಂದು ಇದರಲ್ಲಿ ಇರ್ತಾರೆ. ಸೊ ಈಗಿನ ಇದರಲ್ಲಿ ನೀವು ತೊಗೋಬೇಕು ಅಂದರೆ ಬೆಸ್ಟ್ ಫಾರ್ ನೀವು ಹೋಗ್ತೀರ ಅಂತಂದರೆ ಹೊಸ ಕಾರೇ ತೊಗೊಳ್ಳಿ. ಒಂದು 6 ಲಕ್ಷ 7 ಲಕ್ಷಕ್ಕೆಲ್ಲ ಮಾರುತಿ ಸಿಗುತ್ತೆ, ನೀವು ತೊಗೋಬೋದು. ಈಗ ಕಡಿಮೆ ಆಗಿದೆ, GST ಎಲ್ಲ ನಿಮಗೆ ರೆಡ್ಯೂಸ್ ಆಗಿದೆ ಅಂದರೆ ಕಡಿಮೆ ಆಗಿದೆ. So you can go for ಹೊಸ ಕಾರು. ನಿಮಗೆ ಹೊಸ ಕಾರ್ ತೊಗೋಬೇಕು ಅಂತಿದ್ರೆ ಹೊಸ ಕಾರ್ ತೊಗೊಬಿಡಿ. ಇಲ್ಲ ನನಗೆ ಆಗಲ್ಲ, ಅಷ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ, ಒಂದು 6 ಲಕ್ಷ ಅಂತಂದರೆ 2 ಲಕ್ಷ 3 ಲಕ್ಷದಲ್ಲಿ ನೀವು ಬಡ್ಜೆಟ್ ಫಿಕ್ಸ್ ಮಾಡ್ಕೊಂಡು ನೀವು ತೊಗೋಬೇಕಾಗತ್ತೆ. ಇದು ಮೇನ್ ಪಾಯಿಂಟ್ ಆಗಿರುತ್ತೆ. ಆಮೇಲೆ ನೀವೇನು ಇನ್ನೊಂದು ಏನಂತಂದರೆ ಸರ್ವಿಸ್ ಯಾವಾಗ ಆಗಿದೆ ಚೆಕ್ ಮಾಡಿಸ್ಕೊಳ್ಳಿ.
ಅದಾದಮೇಲೆ ಪೇಂಟಿಂಗ್ ಏನಾದರೂ ಮಾಡಿಸಿದಾರಾ ಅದು ಚೆಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಆಕ್ಸಿಡೆಂಟ್ ಆಗಿದೆಯಾ? ಮೇಜರ್ ಆಕ್ಸಿಡೆಂಟ್ ಆಗಿದ್ರೆ ತೊಗೊಳಕ್ಕೆ ಹೋಗ್ಬೇಡಿ. ಏನಾದರೂ ಸ್ಕ್ರ್ಯಾಚು ಇಲ್ಲ ಏನಾದರೂ ಡೆಂಟು ಆ ಥರ ಆಗಿದೆ ಅಂತಂದರೆ ಅವ್ರು ರೆಡಿ ಮಾಡಿಸಿರ್ತಾರೆ, ಅದೇನು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಸಸ್ಪೆನ್ಷನ್ ಚೆನ್ನಾಗಿದೆಯಾ, ಸಸ್ಪೆನ್ಷನ್ ವೀಕ್ ಆಗಿದೆ ಅಂತ ಚೆಕ್ ಮಾಡಿಸ್ಕೊಳ್ಳಿ. ನೀವು ಒಂದ್ಸಲ ಸರ್ವಿಸ್ ಶೋರೂಮ್ಗೆ ತೊಗೊಂಡೋದ್ರೆ ಸಾಕು, ಅವರೇ ಎಲ್ಲ ಹೇಳ್ತಾರೆ, ಚೆಕ್ ಮಾಡಿ. ಇಂಜಿನ್ ಎಲ್ಲ ಚೆನ್ನಾಗಿದೆಯಾ, ವೈರಿಂಗ್ ಮಾಡಿಸಿದಾರಾ, ಪ್ರೀ ವೈರಿಂಗ್ ಏನಾದರೂ ಮಾಡಿಸಿ. ಆಲ್ರೆಡಿ ಮ್ಯಾನುಫ್ಯಾಕ್ಚರಿಂಗ್ ವೈರಿಂಗ್ಗೆ ನಿಮಗೆ ಕಂಪ್ನಿಯಿಂದ ಬರಬೇಕಾದ್ರೆ ಒಂದು ವೈರಿಂಗ್ ಇರುತ್ತೆ. ಇವ್ರೇನಾದರೂ ರ್ಯಾಟ್ ಬೈಟ್ ಮಾಡಿ ಇಲಿ ಕಡ್ದಿದ್ರೆ ವೈರ್ಗಳನ್ನ ಅದಕ್ಕೆ ವೈರಿಂಗ್ ಎಲ್ಲ ಮಾಡಿರ್ತಾರೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇಂಜಿನಲ್ಲಿ ನೀವು ಯಾವುದೇ ಇದೆಲ್ಲ ಚೆಕ್ ಮಾಡಿದ್ಮೇಲೆ ನೀವು ಬೇಕಾದ್ರೆ can go for second hands car. ಇಲ್ಲ ನಾನು ಅಷ್ಟೆಲ್ಲ ನನಗೆ ಟೈಮ್ ಇಲ್ಲ, ಅಷ್ಟು ಇದು ಮಾಡೋಕ್ಕಾಗದ್ರೆ ಒಳ್ಳೆ ಕೆಲಸ ಅಂತಂದರೆ ಹೊಸ ಕಾರೇ ತೊಗೊಳ್ಳಿ, ನನ್ನ ಸಜೆಷನ್. ಯಾಕೆಂದರೆ ನಾನು ಸೆಕೆಂಡ್ ಹ್ಯಾಂಡ್ಸ್ ಕಾರ್ ತೊಗೊಂಡು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬಗ್ಗೆ ಇನ್ನೇನಾದ್ರು ಬೇಕು ಅಂತಂದರೆ, ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ಫ್ರೀ ಆಫ್ ಕಾಸ್ಟ್ ನಿಮಗೆ ಗೈಡ್ ಮಾಡ್ತೀನಿ. ಯಾಕೆಂದರೆ ನಾನು ಆಲ್ಮೋಸ್ಟ್ ಸರ್ಚ್ ಮಾಡಬೇಕಾದ್ರೆ ಒಂದು ವರ್ಷ ನಾನು ಸರ್ಚ್ ಮಾಡಿ ಕಾರ್ ತೊಗೊಂಡಿದ್ದು. ಅದರಲ್ಲಿ ನನಗೂ ಕೆಲವು ಮೋಸ ಆಯಿತು. ಬಟ್ ಏನಂತಂದರೆ ನಮಗೆ ಅದು ಎಕ್ಸ್ಪೀರಿಯನ್ಸ್ ಅಷ್ಟೇ. ನಾವು ನೆಕ್ಸ್ಟ್ ನಿಮಗೆ ಇಲ್ಲ ನಿಮ್ಮ ಫ್ರೆಂಡ್ಸ್ಗಾಗಲಿ ಯಾರಿಗೇ ಆಗಲಿ ಆ ಥರ ಮೋಸ ಆಗಬಾರ್ದು ಅಂತೇಳಿ ನಾನು ಈ ವಿಡಿಯೋನ ನನ್ನ ಮೂಲಕ, ನನ್ನ ಎಕ್ಸ್ಪೀರಿಯನ್ಸ್ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ನೀವು ಕಮೆಂಟ್ ಹಾಕಿ, ನಾವು ಬೇಕಾದ್ರೆ ಸೊಲ್ಯೂಷನ್ ಇಲ್ಲ ಅಂದರೆ ನಾನು ನಿಮ್ಗೊಂದು ಫ್ರೀಯಾಗಿ ಗೈಡೇ ಮಾಡ್ತೀನಿ. ಯಾಕೆ ಅಂತಂದರೆ ಈಗಿನ ಇದರಲ್ಲಿ ಈ ಕಾರ್ ತೊಗೋಬೇಕು ಅಂತಂದರೆ ಸುಮಾರು ಎಕ್ಸೈಟ್ಮೆಂಟ್ ಎಲ್ಲ ಏನು ಮಾಡ್ತಾರೆ ಅಂದರೆ ತೊಗೊಬಿಡ್ತಾರೆ. ಆವಾಗ ಏನು ಖರ್ಚುಗಳು ಬರುತ್ತೆ, ಏನು ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ ಎಲ್ಲ ನಾನು ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ ಬೇಕಾದ್ರೆ ನೀವು ಪ್ರೊಸೀಡ್ ಮಾಡಿ. ನಾನು ನನ್ನ ಫ್ರೆಂಡಿಗೆ ಇನ್ನೊಬ್ಬರು ತೊಗೋಬೇಕು ಅಂತಿದ್ರು, ಅವ್ರಿಗೆ ಇದೆಲ್ಲ ಹೇಳಿ ನಾನು, ಬಟ್ ನಾನು ತಗೊಳ್ಳಿ ಅಂತ ಹೇಳಲ್ಲ, ಈ ಥರ ಎಲ್ಲ ಚೆಕ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ತಗೊಳ್ಳೋದು ಬಿಡೋದು ನಿಮ್ಗೆ ಇಷ್ಟ ಇರುತ್ತೆ. ಸೊ ನಿಮ್ಮ ದುಡ್ಡು, ಅದರಿಂದ ನೀವು ತಗೋಬೋದಾ ಇಲ್ಲ ಅಂತ ನಾನು ಹೇಳ್ತೀನಿ. ಆಮೇಲೆ ಏನು ತೊಗೊಂಡ್ಮೇಲೆ ಏನು ಖರ್ಚಾಗಿ ಬರುತ್ತೆ, ತಗೊಳ್ಳೋಕೆ ಮುಂಚೆ ಏನು ನಾವೆಲ್ಲ ಚೆಕ್ ಮಾಡಬೇಕು ಅಂತೆಲ್ಲ ನಾನು ಬೇಕಾದ್ರೆ ಚೆಕ್ ಲಿಸ್ಟ್ ಥರನೇ ನಿಮಗೆ ಕೊಡ್ತೀನಿ. ನೀವು ಬೇಕಾದ್ರೆ ಎನ್ಶೂರ್ ಮಾಡ್ಕೊಳ್ಳಿ. ಮೇನ್ ಮೇಜರ್ ಅಂತಂದರೆ ನಿಮ್ಮ ದುಡ್ಡು ಸೇವ್ ಆಗಬೇಕು, ನಿಮಗೆ ಯಾರು ಮೋಸ ಮಾಡಬಾರ್ದು, ಅದು ಮೇನ್ ಟೆನ್ಷನು. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you.